ಬೇಕಾದ್ರೆ 270 ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು. ನಮಗೇನು ಕೊಟ್ಟರು ಬೇಡ.
ಅವರ ಕರೆ ಹೇಳ್ರಿ, ಅಷ್ಟು ಅಷ್ಟು ಬರ್ಗಿಟ್ಟೇವೆ ನಾವು, ಅಷ್ಟು ಸಣ್ಣ ರೂಪಾಯಿದ್ದು ಹಚ್ಕೊಳ್ಳೋಷ್ಟು ಬರ್ಗಿಟ್ಟೇವೆ ನಾವ್. ಏನ್ ಹಚ್ಕೊಳ್ಳೋದಿದ್ರು ಬ್ರ್ಯಾಂಡ್ ಹಚ್ಕೋತೇವಿಲ್ರಿ ನಾವು.
ಹೌದು ಹೌದ್ರಿ. ಯಾಕೆ
ಅಲ್ಲ, ನೀ ಹುಡುಗಿಯರ್ ನೋಡಿ ಸರಳ ತಿಳ್ಕೊಬಿಡ, ಅವ್ರ ಮೇಕಪ್ ಬಗ್ಗೆ ಅಂತೂ ಮಾತಾಡಕ ಹೋಗ್ಬಿಡ. ಯಾಕಂತಂದ್ರೆ ಹುಡುಗಿಯರ್ ಅಂದ್ರೆ ಮೇಕಪ್, ಮೇಕಪ್ ಅಂದ್ರೆ ಹುಡುಗಿಯರ್.
ಅದೇ ಮೇಕಪ್ ಸಲುವಾಗಿ ಎಷ್ಟೋ ಬ್ರೇಕಪ್ ಆಗ್ಯಾವಲ್ಲ ನಮ್ಮ ಹುಡುಗರು ಲವ್ ಸ್ಟೋರಿ.
ಅದು ನಿಮ್ಗಳ ಕರ್ಮ.
ಹಂಗಲ್ಲವೇ ಅದು. ಬೇಕಾದಾಗ ಮಾವ.
ನನ್ನ ಪ್ರಕಾರ ಚೇಂಜ್ ಆಗೈತಿ ಈಗ. ಬ್ಯಾಡದಾಗ ಯಾವ ಅಲ್ಲ ಬಾವ.
ಅಯ್ಯೋ, ಅವು ನಗತಾಳ ನಗತಾಳ.
ಓಕೆ
ಓ ಹೆಣ್ಮಗಳು ಹೆಣ್ಮಗಳು.
ನೋಡ, ಬಾಳ್ ಹಗರ್ ಮಾತಾಡ್ಬೇಡ ಗುಬ್ಬೇವಾಡಿ ಗ್ರಾಮಕ್ ಬಂದ. ಯಾಕಂತಂದ್ರ ಹೆಣ್ಮಕ್ಳ ಸಂಖ್ಯೆ ನೋಡಲ್ಲ ಎಟ್ಟುಕೊಂಡೈತಿ. ಊರ ಅಗಸಿ ದಾಟ್ಸ್ಯಾರ ಏನ್ ನೀನ್?
ಅವಿ ಅವಿ ಅವಿ, ಊರಾಗ ಕುರಿ ಹಿಂಡಿ ಎಟ್ಟದ ಅನ್ನೋದು ಲೆಕ್ಕ ಹಾಕಂಗಿಲ್ಲ, ಅದ್ರಾಗ ಟಗರ್ ಎಟ್ಟದ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಚಡ್ಡಿ ಚಡ್ಡಿ.
ಅಲ್ಲ, ಇಷ್ಟು ಮಾತಾಡ್ತೀಯಲ್ಲ ನೀನ, ಊರ್ ಯಾವ್ದು ನಿಂದು?
ಹಾ, ಪಕ್ಕಾ ಬಿಜಾಪುರ ಹುಲಿನ.
ಆಹಾ, ಬಿಜಾಪುರ್.
ಹಾ, ಗುಮ್ಮಟ ನಗರಿ.
ಓಕೆ, ಬಿಜಾಪುರದಾಗ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅನ್ನೋದು ಯಾರಿಗಾರು ಗೊತ್ತೈತೇನ್ರಿ?
ಗೊತ್ತೈತ್ರಿ, ಎಲ್ಲಾರು ಲವ್ ಮಾಡ್ಯಾರ. ಪ್ರೀತಿ ಸಂಕೇತವಾಗಿ ತಾಜ್ ಮಹಲ್ ಆದಿಲ್ ಶಾ ಅವರು ಕಟ್ಟಿಸಿದಾರ ಅಲ್ಲಿ.
ಪ್ರೀತಿ ಸಂಕೇತ ಖರೇನು?
ಹೌದು. ಹಾ,
ನನ್ನ ಪ್ರಕಾರ ಅದು ಪ್ರೀತಿಯ ಸಂಕೇತ ಅಲ್ಲ.
ಮತ್ತ ಇಕ್ಕಿ ಸಾಲಿ ಕಲ್ತಾಳು ಮರ. ಮತ್ತೆ ಅದಕ್ಕೆ ಕಡಿಸ್ಯಾರ ಯವ್ವ.
ಬಿಜಾಪುರದಾಗ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅಂದ್ರ, ಇಂಥ ನನ್ನ ಹುಚ್ಚು ನನ್ನ ಮಕ್ಕಳಿಗೆ ಒಂದು ಮಾತನ್ನ 7 ಸರಿ ಕೂಗಿ ಕೂಗಿ ಚೀರಿ ಚೀರಿ ಹೇಳ್ಬೇಕು, ಅವಾಗ ಒಂದು ಮಾತು ಅರ್ಥ ಆಕತಿ.
ಹಾ,
ಅದ್ರ ಸಂಬಂಧ ಅದನ್ನ ಕಟ್ಸ್ಯಾರು. ಇಲ್ಲ ಅಂದ್ರೆ ಏನ್ ಮಣ್ಣ ಅರ್ಥ ಆಗಂಗಿಲ್ಲ.
ಐತವಿ, ಒಪ್ಕೋತೀನವಿ. ಬಿಜಾಪುರದಾಗ ಯಾಕೆ ಗೋಳು ಗುಮ್ಟ ಕಡಿಸ್ಯಾರ ಅಂದ್ರ ನಮ್ಮಂತ ಮಂದಿಗೆ ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲ, ಅದಕ್ಕೆ ಗೋಳು ಗುಮ್ಟ ಕಡಿಸ್ಯಾರ, ಒಪ್ಕೋತೀನಿ. ಆದ್ರೆ ತೃಪ್ತಿ ಇವತ್ತು ಧಾರವಾಡದಿಂದ ಬಂದಾಳ್ರಿ. ನಾ ಅಲ್ಲಿ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತೇನ್ರಿ? ಇಂಥ ಹುಚ್ಚ ನನ್ನ ಮಕ್ಕಳು ಬಹಳ ಅರ್ಥ ಕಡಿಸ್ಯಾರ.
ಬಾಳ ಕೇಕಿ ಹೊಡ್ಯಾಕ್ ಹೋಗ್ಬೇಡ್ರಿ. ಧಾರವಾಡನ್ನ ವಿದ್ಯಾ ಕಾಶಿ ಅಂತ ಕರೀತಾರೋ. ಇಲ್ಲಿರೋ ಎಷ್ಟೋ ಮಕ್ಕಳು ಅಲ್ಲಿ ಕಲಿಯಾಕ್ ಬರ್ತಾರೋ. ಅಲ್ಲಿ ಬರೀ ಮೆಂಟಲ್ ಹಾಸ್ಪಿಟಲ್ ಇಲ್ಲ, ಡೆಂಟಲ್ ಹಾಸ್ಪಿಟಲ್ ಐತಿ. ಸಣ್ಣದ ಹಲ್ಲು ಮುರಿದು ಕಳಿಸ್ತೀವಿ ನಾವು. ಹೆಚ್ಚಿಗೆ ಮಾತಾಡ್ಬಿಡ.
ನಿನಗೆ ಪುಣ್ಯ ಹತ್ತಿ ಅಯ್ಯವ ನಿನಗೆ. ಮೊನ್ನೆ ಡಾಕ್ಟರ್ ಹುಡುಕಾಲಕ್ಕೆ 25,000 ರೂಪಾಯಿ ಕೇಳ್ಯಾರ ಪುಕ್ಷಟಿ.
ನೋಡ್ರಿ ನೋಡ್ರಿ, ತಿಳ್ಕೊರಿ, ಬಿಜಾಪುರ ಮಂದಿ ಎಷ್ಟು ಬರಗಟ್ಟಾರ ಅಂತ ತಿಳ್ಕೊರಿ.
ಅವೇ ಇದಕ್ಕೆ ಬರಗೆಟ್ರ ಅನ್ನಂಗಿಲ್ಲ, ಊರ್ ದಾಟಿ ಬಂದಿದಿ, ಇದಕ್ಕೆ ಹದಿಗೆಟ್ರ ಅಂತಾರೆ ಇವ್ರು.
ಯಾರೋ ಓ ಏನಾಗತ್ತೀರಲ್ಲ, ಮೆಚ್ಚಬೇಕು ನೀವು ನನ್ನ ಧೈರ್ಯನ. ನಿಮ್ಮ ಊರಿಗೆ ಬಂದು.
1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ. 1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ. ಅದೇ 1,40,000 ಐಫೋನ್ ಮೊಬೈಲ್ ಇತ್ತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ 20 ಹುಡುಗರ ಜೀವನನ ಹಾಳಾಕೈತೆ ಅಂತ.
ಹಲೋ ಹುಡುಗರೇ, ಅದ್ರ ಸಂಬಂಧ ಹಾಳಾಗಿರಂಗಿಲ್ಲ ಅಕ್ಕಾರ. ಇವ್ರು ಡಿಸ್ಪ್ಲೇ ಎದಕ್ ಹಾಳಾಗಿರ್ತದ ಗೊತ್ತನರಿ? ಅದ್ರ ಮೇಲೆ ಜೊಲ್ಲು ಸುರಿ ಸುರಿ ಹಾಳಾಗಿರ್ತೈತಿ.
ಅವಿ ಜೋಲ ಸುರುಸಲ್ಲ, ನಮಗ ಬಟ್ಟು ಒತ್ತಿ ಒತ್ತಿ ರೂಢ. ನಮ್ಮ ಹೆಣ್ಮಕ್ಳು ಇದೀರಿ, ಸ್ವಲ್ಪ ಜೋರ ಚಪ್ಪಾಳೆ ಹೊಡ್ರಿ ತೃಪ್ತಿ ಸಲುವಾಗಿ. ಅದೇರಿ ಇಲ್ಲ? ಹ್ಞೂ ಬಿಡ್ರಿ, ಸಾಕು ಬಿಡ್ರಿ, ನಾಳೆ ರೊಟ್ಟಿದು ಬಡಿದಿರ್ತು ಬಿಡ್ರಿ.
ನಿಮ್ ಹುಡುಗರ ಮೇಲೆ ನಿಮ್ಮ ಹುಡುಗರ ಮೇಲೆ ಒಂದು ಶಾಯರಿ ಹೇಳೇನು?
ನೀನು ಹ್ಞೂ ಹೇಳು.
ನೀವು ಚಪ್ಪಾಳೆ ತಡ್ತೀನಿ ಅಂದ್ರೆ ಹೊಡಿತೀನಿ ನಾನು. ಓಕೆ,
ಹೊಡಿತೆ? ಅವ್ರು ಹೊಡಿತಾರಂದ್ರೆ ನೀ ಹೇಳ್ತೀನಿ ನಾನು.
ಹೇಳ್ತೀನಿ. ಓಕೆ, ಹುಡುಗರು ಇರ್ತಾರು ಬಾಳ ಜಾನ, ಹುಡುಗಿಯರ ಮುಖ ನೋಡಿ ಹೇಳ್ತಾರ ಶಕುನ.
ಆಹಾ ಆಹಾ.
ಇವ್ರು ಮಾಡೋದು ಬರೀ ಪಾಲ್ತು ಪ್ಯಾಷನ್. ಇವ್ರಿಗೆ ಏನ್ ಗೊತ್ತೈತ್ರಿ ನಮ್ಮಂತ ಹುಡುಗಿಯರ ಟೆನ್ಷನ್ ಟೆನ್ಷನ್ ಟೆನ್ಷನ್
ತಲೆ ಕೆಡ್ಸ್ಕೊಬೇಡ್ರಿನ. ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೋರಿ, ಅದ್ರ ಲಿಫ್ಟ್ ಹತ್ರ ಹುಡುಗಿಯರ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರ್ನ ಒಟ್ಟ ನಂಬಿರ್ತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಇತ್ತೀಚೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರ್ ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಹೇಳ್ತೀನಿ ತಿಳ್ಕೊರಿ.
ಎಂತಾರ
ಇವತ್ತ ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ ಶ್ರೀಮಂತ ಇರ್ಬೇಕು, 25 ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು, ಗಂಡನ ಮನೆ ಹೊರಸಲಾದ ಹಾಕಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗೂಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ. ದಯಮಾಡಿ ಕೈ ಮುಗಿದು ಹೇಳ್ತೀನಿ ಮಾಡ ತಮ್ಮಂದ್ರಿಗೆ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರೆ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ನೀವು ನಾವು ಇಂತ 10 ಹುಡುಗಿಯರು ಹೋದ್ರೆ ಏನಾಯ್ತ, 11 ಹುಡುಗಿ ತರೋ ಶಕ್ತಿ ತಾಯಿ ನಮ್ಗೆ ಕೊಡ್ತಾರೆ. ಬನ್ನಿ ಜೋರಾಗಿ ಚಪ್ಪಾಳೆ.
ತರ್ತಿ ತರ್ತಿ, ನೀ 11ನೇ ಹುಡುಗಿನ ತರು ಮಟ ನೀನ್ ಹೇಳ್ತೀನಿ ಗಪ್ ಇರ್ತಾಳೆ, ಒದ್ ಹೊರ ಹಾಕ್ತಾಳೆ ನೀನು.
ಹೆಂಡತಿಗೆ ಯಾಕೆ ಹೇಳ್ತೀವಿ ಇವೆಲ್ಲ, ಹೆಂಡತಿಗೆ ಹೇಳಾರ್ದೇನೆ ಮಾಡ್ಬೇಕು.
ಅಲ್ಲ, ನೀ ಅಂದೆಲ್ಲ ನಾವು ಬರೀ ಡಾಕ್ಟರ್ನು ಇಂಜಿನಿಯರ್ನು ಅಂತಿಂತವ್ರು ನೋಡ್ತೇವಂತಂದ. ಯಾಕ್ರಿ ಇಲ್ಲಿ ಎಷ್ಟೋ ಹೆಣ್ಮಕ್ಳು ರೈತರನ್ನ ಮದುವೆ ಆಗ್ಯಾರ, ಹೌದಿಲ್ಲ?
ನೀನು ಹಾಕೇನು
ನಾವು ಬಡದು ನಾವು ಊಟ ನಿಮಗ ಹಾಕಿ ಕೊಡುದ್ಲೆ ನೀವು ರೈತರಾಗಿ ಹೊಲಕ್ಕೆ ಹೋಗಿ ದುಡಿತಿದ್ರೇನು?
ಅವಿ ನೀ ಬಡಿತಿದ್ದೆ, ಆದ್ರೂ ನಾವು ತೆರಿಗೆ ಕೆಡಿಸ್ಕೊಂಡಿಲ್ಲ. ಬಹಳ ದಿವಸ ಹುಟ್ಟದಾರ ಹಿಡಿದು ನೀವೇ ಇಲ್ಲ, ನೀವೆಲ್ಲ ನಮ್ಮ ಅವನು ನಂಬಿ ಬಂದು ಬಂದು ನಾವು ನೀವು ಇಲ್ಲಿ ಅಂದ್ರೆ ಏನಾಯ್ತು, ದೇವ್ರ ನಮ್ಮ ಕೈ ಕೊಟ್ಟಾನ, ದುಡ್ಕೊಂತಿದ್ದೀವ ಅಂತ ಅರ್ಥ ನಾವು.
ಇಲ್ಲ.